ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಅರ್ಥವ್ಯವಸ್ಥೆ ಇಂಡಿಯನ್ ಎಕಾನಮಿಗೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡ್ತೀವಿ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಇರ್ತಿದೆ, ಭಾರತದಲ್ಲಿ ಹಣಕಾಸು ನೀತಿ ತಯಾರು ಮಾಡುವವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ, ಹಣಕಾಸು ಸಚಿವಾಲಯ. ಭಾರತದಲ್ಲಿ ಹಣಕಾಸು ನೀತಿಯನ್ನ ತಯಾರು ಮಾಡೋದು ಹಣಕಾಸು ನೀತಿಯನ್ನು ತಯಾರು ಮಾಡೋದು ಯಾವುದು ಕೇಳಿದ್ರೆ finance ministry finance ministry. So ಏನಿದು ಹಣಕಾಸು ನೀತಿ ಅಂತ ಕೇಳಿದ್ರೆ, ಹಣಕಾಸು ನೀತಿ ದೇಶದ ದೇಶದಲ್ಲಿ ತೆರಿಗೆ ಸಂಗ್ರಹ ಮಾಡುವುದು ಮತ್ತು ಅದನ್ನು ಸಾರ್ವಜನಿಕವಾಗಿ ಸಾರ್ವಜನಿಕ ಕಾರ್ಯಗಳಿಗೆ, ಕೆಲಸಗಳಿಗೆ ವಿನಿಯೋಗ ಮಾಡುವಂಥ ಒಂದು ನೀತಿಯಾಗಿದೆ. ವಿನಿಯೋಗ ಮಾಡುವಂತಹ ನೀತಿಯಾಗಿದೆ ಇದು ಹಣಕಾಸು ನೀತಿ. ಇದನ್ನು ಹಣಕಾಸು ಸಚಿವಾಲಯ ತಯಾರು ಮಾಡುತ್ತೆ. S I D B I ಸ್ಥಾಪನೆಯಾದ ವರ್ಷ ಯಾವುದು? S I D B I ಅಂದರೆ ಏನು ಕೇಳಿದ್ರೆ small industrial small industrial development bank of India. Small industrial development bank of India. So ಈ small industrial development bank of India S I D B I ಇದು ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತು ಏಪ್ರಿಲ್ ಎರಡರಂದು. ಸಾವಿರದ ಒಂಬೈನೂರ ತೊಂಬತ್ತು ಏಪ್ರಿಲ್ ಎರಡರಂದು ಈ small industrial development bank of India ಸ್ಥಾಪನೆ ಆಯಿತು. ಸೊ ಇದರ ಕೇಂದ್ರ ಕಚೇರಿ ಲಕ್ನೋದಲ್ಲಿದೆ. ಸೊ ಇದರ ಕೇಂದ್ರ ಕಚೇರಿ ಎಲ್ಲಿದೆ ಕೇಳಿದ್ರೆ ಲಕ್ನೋದಲ್ಲಿ. ಕೇಂದ್ರ ಕಚೇರಿ ಲಕ್ನೋದಲ್ಲಿರುವಂಥದ್ದು. ಏನಿದು small industrial development bank of India ಅಂತ ಕೇಳಿದ್ರೆ, ಸಣ್ಣ ಮತ್ತು ಅತಿ ಸಣ್ಣ ಕೈಗಾರಿಕೆಗಳಿಗೆ ಸಣ್ಣ ಮತ್ತು ಅತಿ ಸಣ್ಣ ಕೈಗಾರಿಕೆಗಳಿಗೆ ಉತ್ತೇಜನ ನೀಡುವಂತಹ ಕೈಗಾರಿಕೆಗಳಿಗೆ ಉತ್ತೇಜನ ನೀಡುವಂತಹ ಒಂದು ಬ್ಯಾಂಕ್ ಆಗಿದೆ ಇದು. ಸಾಲವನ್ನು ನೀಡೋದ್ರ ಮೂಲಕ ಸಣ್ಣ ಮತ್ತು ಅತಿ ಸಣ್ಣ ಕೈಗಾರಿಕೆಗಳಿಗೆ ಉತ್ತೇಜನವನ್ನು ನೀಡಲಾಗುತ್ತೆ. ಭಾರತದಲ್ಲಿ ಪೇಪರ್ ಕರೆನ್ಸಿ ಮೊದಲಿಗೆ ಮಾಡಲಾದ ಪ್ರಾರಂಭಿಸಲಾದ ವರ್ಷ ಯಾವುದು? ಪೇಪರ್ ಕರೆನ್ಸಿ, ಪೇಪರ್ ನೋಟ್ ಶುರು ಮಾಡಿದ್ದು ಯಾವಾಗ ಅಂತ. ಸರಿಯಾದ ಉತ್ತರ ಸಾವಿರದ ಎಂಟುನೂರ ಅರವತ್ತೊಂದು. ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಅವತ್ತಿನ ಒಬ್ಬ ವೈಸ್ರಾಯ್ ಆಗಂತ ಚಾರ್ಲ್ಸ್ ಕ್ಯಾನಿಂಗ್ ಚಾರ್ಲ್ಸ್ ಕ್ಯಾನಿಂಗ್ ಭಾರತದಲ್ಲಿ ಮೊಟ್ಟ ಮೊದಲಿಗೆ ಪೇಪರ್ ಕರೆನ್ಸಿಯನ್ನು ಜಾರಿ ಮಾಡ್ತಾನೆ, ಪೇಪರ್ ಕರೆನ್ಸಿಯನ್ನು ಹೊರಡಿಸ್ತಾನೆ. ಈ ಕೆಳಗಿನ ಯಾವುದು ಭಾರತದಲ್ಲಿ ಕ್ಯಾಪಿಟಲ್ ಮಾರ್ಕೆಟ್ ಅನ್ನು ನಿಯಂತ್ರಣ ಮಾಡುತ್ತೆ? ಸರಿಯಾದ ಉತ್ತರ ಸೆಬಿ. ಸೆಬಿ ಅಂದರೆ Security and Exchange Board of India. Security and Exchange Board of India. So ಈ ಸೆಬಿ ಇದೆಯಲ್ಲ, ಇದು ಭಾರತದಲ್ಲಿ ಕ್ಯಾಪಿಟಲ್ ಮಾರ್ಕೆಟನ್ನು ನಿಯಂತ್ರಣ ಮಾಡುತ್ತೆ, ಕ್ಯಾಪಿಟಲ್ ಮಾರ್ಕೆಟನ್ನು ನಿಯಂತ್ರಣ ಮಾಡುತ್ತೆ. ಸೆಬಿ ಬಗ್ಗೆ ಹೇಳೋದಾದರೆ ಸೆಬಿ ಪ್ರಾರಂಭ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮತ್ತು ಸೆಬಿಯ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. ಮುಂಬೈನಲ್ಲಿ ಇದರ ಹೆಡ್ ಕ್ವಾರ್ಟರ್ಸ್ ಇರುವಂಥದ್ದು. ಈ ಕೆಳಗಿನ ಯಾರನ್ನು ಭಾರತದ ಉದಾರೀಕರಣದ ಪಿತಾಮಹ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ Manmohan Singh. Option A is the right answer. Manmohan Singh ಅವರು ಭಾರತದಲ್ಲಿ ಎಂಟನೇ ಪಂಚವಾರ್ಷಿಕ ಯೋಜನೆಯನ್ನು ಜಾರಿ ಮಾಡ್ತಾರೆ. ಎಂಟನೇ ಪಂಚವಾರ್ಷಿಕ ಯೋಜನೆ. ಸೊ ಎಂಟನೇ ಪಂಚವಾರ್ಷಿಕ ಯೋಜನೆಗೂ ಮನಮೋಹನ್ ಸಿಂಗ್ ಅವರಿಗೆ ಉದಾರೀಕರಣದ ಪಿತಾಮಹ ಅನ್ನೋದಕ್ಕೂ ಒಂದು ಲಿಂಕ್ ಇದೆ. ಏನು ಕೇಳಿದ್ರೆ, ಎಂಟನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಮನಮೋಹನ್ ಸಿಂಗ್ ಅವರು ನ್ಯೂ ಇಂಡಸ್ಟ್ರಿಯಲ್ ಪಾಲಿಸಿಯನ್ನು ಜಾರಿಗೆ ತರ್ತಾರೆ. ನ್ಯೂ ಇಂಡಸ್ಟ್ರಿಯಲ್ ಪಾಲಿಸಿ, ಹೊಸ ಕೈಗಾರಿಕಾ ನೀತಿಯನ್ನು ಜಾರಿಗೆ ತರ್ತಾರೆ. ಸೊ ಈ ನ್ಯೂ ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿ open doors for foreign direct investment, ಅಂದರೆ open doors for foreign direct investment ಅಂದರೆ ವಿದೇಶಗಳಿಂದ ಹಣ ಹೂಡಿಕೆ ಮಾಡೋದಕ್ಕೆ ತೆರೆದ ಒಂದು ಮನಸ್ಸಿಂದ ಅಥವಾ ಓಪನ್ ಡೋರ್ ಆಗಿ ಸ್ವಾಗತವನ್ನು ಮಾಡಿದ್ರು. ಹಾಗಾಗಿ ಇವರನ್ನು ಉದಾರೀಕರಣದ ಪಿತಾಮಹ ಅಂತ ಕರೀತಾರೆ. ಬ್ಯಾಂಕುಗಳು ಸರಿಯಾದ ಹಣವನ್ನು ಬ್ಯಾಲೆನ್ಸ್ ಮಾಡಬೇಕು, ಮಿನಿಮಮ್ ಬ್ಯಾಲೆನ್ಸನ್ನು ಇಟ್ಕೊಂಡಿರಬೇಕು ಅಂತೇಳಿ ಮಾನಿಟರ್ ಮಾಡುವಂಥ ಸಂಸ್ಥೆ ಯಾವುದು? ಸರಿಯಾದ ಉತ್ತರ R B I, Reserve Bank of India. So Reserve Bank of India ಇದೆಯಲ್ಲ, ಇದು ಭಾರತದ ಪ್ರತಿ ಬ್ಯಾಂಕು ಮಿನಿಮಮ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡಬೇಕು ಅಂತೇಳಿ ಒಂದು ಮಾನಿಟರಿಂಗ್ ಮಾಡ್ತಾ ಇರುತ್ತೆ. So Reserve Bank of India ಬಗ್ಗೆ ಹೇಳೋದಾದರೆ ಇದು ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಸ್ಥಾಪನೆ ಆಯಿತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಮತ್ತು Reserve Bank of India R B ಐನ ಕೇಂದ್ರ ಕಚೇರಿ ಆಗ ಎಲ್ಲಿತ್ತು ಕೇಳಿದ್ರೆ ಕಲ್ಕತ್ತಾದಲ್ಲಿ ಇತ್ತು.
ಕಲ್ಕತ್ತಲ್ಲಿ ಆಗ ಕೇಂದ್ರ ಕಚೇರಿ ಇರು ಇದ್ದಿರುವಂಥದ್ದು. ಭಾರತದ ಮೊದಲ ಅಧಿಕಾರಿ ಜನಗಣನೆ, ಅಫಿಷಿಯಲ್ ಸೆನ್ಸಸ್, ಭಾರತದ ಮೊದಲ ಅಫಿಷಿಯಲ್ ಸೆನ್ಸಸ್ ಮಾಡಲಾದ ವರ್ಷ ಯಾವುದು ಕೇಳಿದ್ದಾರೆ. ಸರಿಯಾದ ಉತ್ತರ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮೊಟ್ಟ ಮೊದಲಿಗೆ ಭಾರತದಲ್ಲಿ ಅಫಿಷಿಯಲ್ ಸೆನ್ಸಸ್ ಅಧಿಕಾರಿ ಜನಗಣನೆ ಮಾಡಲಾಯಿತು. ಭಾರತದಲ್ಲಿ ಆರ್ಥಿಕ ಸುಧಾರಣೆ ನೀತಿಗಳನ್ನು ಮೊದಲಿಗೆ ಜಾರಿಗೆ ತಂದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ತೊಂಬತ್ತೊಂದು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಭಾರತದಲ್ಲಿ ಮೊಟ್ಟ ಮೊದಲಿಗೆ ಆರ್ಥಿಕ ಸುಧಾರಣಾ ನೀತಿಗಳನ್ನು ಜಾರಿಗೆ ತರಲಾಯಿತು. ಆಗ ಪ್ರಧಾನಮಂತ್ರಿಗಳಾಗಿದ್ದವರು P V Narasimha Rao. P V Narasimha Rao. ಪ್ರಶ್ನೆ ಈ ರೀತಿ ಕೂಡ ಕೇಳ್ಬೋದು, ಭಾರತದಲ್ಲಿ ಮೊದಲ ಆರ್ಥಿಕ ಸುಧಾರಣಾ ನೀತಿಗಳನ್ನು ಜಾರಿಗೆ ತಂದಾಗ ಪ್ರೈಮ್ ಮಿನಿಸ್ಟರ್ ಆಗಿದ್ದವರು ಯಾರು ಅಂತೇಳಿ ಪಿ ವಿ ನರಸಿಂಹರಾವ್ ಗೊತ್ತಿರಲಿ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕುಗಳಿಂದ ಪಡೆಯುವ ಹಣಕ್ಕೆ ನೀಡಲಾಗುವ ಬಡ್ಡಿಯನ್ನು ಏನಂತ ಕರೀತಾರೆ? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕುಗಳಿಂದ ಪಡೆಯುವಂತಹ ಹಣಕ್ಕೆ ಕೊಡುವಂತಹ ಬಡ್ಡಿಗೆ ಏನಂತ ಕರೀತಾರೆ? ಸರಿಯಾದ ಉತ್ತರ ಇದಕ್ಕೆ ರಿವರ್ಸ್ ರೆಪೋ ರೇಟ್ ಅಂತ ಕರೀತಾರೆ. Reverse repo rate. ಹಾಗಾದ್ರೆ ರೆಪೋ ರೇಟ್ ಅಂದ್ರೆ ಏನಂತ ಕೇಳಿದ್ರೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಭಾರತದ ಬೇರೆ ಬೇರೆ ಬ್ಯಾಂಕ್ಗಳಿಗೆ ಗಳಿಗೆ ನೀಡುವ ಹಣಕ್ಕೆ, ಸಾಲ ರೂಪದಲ್ಲಿ ನೀಡುವ ಹಣಕ್ಕೆ ವಿಧಿಸುವಂತಹ ಬಡ್ಡಿ, ವಿಧಿಸುವ ಬಡ್ಡಿಗೆ ರೆಪೋ ರೇಟ್ ಅಂತ ಕರಿತೀವಿ. ಅದೇ ಬೇರೆ ಬೇರೆ ಬ್ಯಾಂಕ್ಗಳಿಂದ ಹಣವನ್ನು ತೆಗೆದುಕೊಳ್ಳುವಂತಹ ಒಂದು ಹಣಕ್ಕೆ ನೀಡುವಂಥ ಬಡ್ಡಿಗೆ ರೆಪ್ ರಿವರ್ಸ್ ರೆಪೋ ರೇಟ್ ಅಂತ ಕರಿತೀವಿ. I D B I ಸ್ಥಾಪಿಸಲಾದ ವರ್ಷ ಯಾವುದು? I D B I. So I D B I ಅಂದರೆ Industrial Development Bank of India, ನೆನಪಿರಲಿ. Industrial Development Bank of India, Industrial Development Bank of India ಅಥವಾ I D B I ಸ್ಥಾಪನೆಯಾದ ವರ್ಷ ಯಾವುದು ಕೇಳಿದ್ರೆ ಸಾವಿರದ ಒಂಬೈನೂರ ಅರವತ್ನಾಲ್ಕು. Option C is the right answer, ಸಾವಿರದ ಒಂಬೈನೂರ ಅರವತ್ನಾಲ್ಕು. ಸೊ ಇದ್ರ ಬಗ್ಗೆ ಹೇಳೋದಾದರೆ ಇದರ ಕೇಂದ್ರ ಕಚೇರಿ ಮುಂಬೈನಲ್ಲಿದೆ ಮತ್ತು ಇದು ಎಕ್ಸಾಕ್ಟಾಗಿ ಶುರುವಾಗಿದ್ದು ಸಾವಿರದ ಒಂಬೈನೂರ ಅರವತ್ನಾಲ್ಕು ಜುಲೈ ಒಂದರಂದು.
ಜುಲೈ ಒಂದರಂದು ಸ್ಥಾಪನೆ ಆಯಿತು. National Stock Exchange of India ಸ್ಥಾಪನೆಯಾದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ತೊಂಬತ್ತೆರಡು. ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಸ್ಥಾಪನೆಯಾದ ವರ್ಷ. ಯಾವ ಸಂಸ್ಥೆಯು ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಇದರ ಇಂಡೆಕ್ಸ್ ಬಿಡುಗಡೆ ಮಾಡುತ್ತೆ? ಸರಿಯಾದ ಉತ್ತರ C S O, Central Statistics Organisation. C S O C S O ಇದೆಯಲ್ಲ, ಇದು ಪ್ರತಿ ವರ್ಷ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಇಂಡೆಕ್ಸ್ ಅನ್ನು ಬಿಡುಗಡೆ ಮಾಡುತ್ತೆ ಮತ್ತು ಇದು ತಿಂಗಳು ತಿಂಗಳು ಕೂಡ ಇದನ್ನು ಬಿಡುಗಡೆ ಮಾಡ್ತಾ ಇರುತ್ತೆ, ಎವ್ರಿ ಮಂತ್. ಪ್ರಾವಿಡೆಂಟ್ ಫಂಡ್ಗಳು ಮತ್ತು ಸಣ್ಣ ಉಳಿತಾಯಗಳು ಎಲ್ಲಿ ಇಡಲಾಗುತ್ತೆ? ಎಲ್ಲಿ ಇದನ್ನು ಸೇವ್ ಮಾಡಿ ಇಡಲಾಗುತ್ತೆ? ಸರಿಯಾದ ಉತ್ತರ ಇದನ್ನು ಪಬ್ಲಿಕ್ ಅಕೌಂಟಲ್ಲಿ ಇಡಲಾಗುತ್ತೆ. Option A is the right answer. ಭಾರತವು International Monetary Fund I M F ಇದರ ಸದಸ್ಯ ರಾಷ್ಟ್ರವಾದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ನಲವತ್ತೈದು. Option D is the right answer. Bharat ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಈ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಇದರ ಸದಸ್ಯ ರಾಷ್ಟ್ರ ಆಯಿತು, ಸಾವಿರದ ಒಂಬೈನೂರ ನಲವತ್ತೈದು ಡಿಸೆಂಬರ್ ಇಪ್ಪತ್ತೇಳರಂದು. ಇನ್ನು I M F ಬಗ್ಗೆ ಹೇಳೋದಾದರೆ I M F ಸಾವಿರದ ಒಂಬೈನೂರ ನಲವತ್ನಾಲ್ಕು ಜುಲೈನಲ್ಲಿ ಸ್ಥಾಪನೆ ಆಯಿತು. ಭಾರತದಲ್ಲಿ ಹಣಕಾಸು ನೀತಿಯ ಸ್ಥಾಪನೆಗೆ ಶಿಫಾರಸು ಮಾಡಿದ ಸಮಿತಿ ಯಾವುದು? ಸರಿಯಾದ ಉತ್ತರ ಊರ್ಜಿತ್ ಪಟೇಲ್ ಸಮಿತಿ. Option D is the right answer. So Urjit Patel ಅವರು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಆಗಿದ್ದಾಗ ಭಾರತದಲ್ಲಿ ಹಣಕಾಸು ನೀತಿಯ ಸ್ಥಾಪನೆಗೆ ಶಿಫಾರಸು ಮಾಡಿದ್ರು. World Trade Organisation W T O ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಇದರ ಕೇಂದ್ರ ಕಚೇರಿ ಜಿನೇವಾದಲ್ಲಿ ಇರುವಂಥದ್ದು. Option C is the right answer. ಜಿನೇವಾದಲ್ಲಿ ಇರುವಂಥದ್ದು, ಸ್ವಿಟ್ಜರ್ಲೆಂಡ್ನ ಜಿನೇವಾ. ಸ್ವಿಟ್ಜರ್ಲೆಂಡ್ ದೇಶದ ಜಿನೇವಾದಲ್ಲಿ ಡಬ್ಲ್ಯೂ ಟಿ ಒನ ಕೇಂದ್ರ ಕಚೇರಿ ಇದೆ. ಡಬ್ಲ್ಯೂ ಟಿ ಒ ಬಗ್ಗೆ ಇನ್ನಷ್ಟು ಮಾಹಿತಿ ಹೇಳೋದಾದರೆ ಡಬ್ಲ್ಯೂ ಟಿ ಒ ಜನವರಿ ಒಂದು ಜನವರಿ ಒಂದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸ್ಥಾಪನೆ ಆಯಿತು ಮತ್ತು ಡಬ್ಲ್ಯೂ ಟಿ ಒನ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ನೂರ ಅರವತ್ನಾಲ್ಕು. ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಷ್ಟು ಕೇಳಿದ್ರೆ ಒನ್ ಸಿಕ್ಸ್ಟಿ ಫೋರ್. ಭಾರತದಲ್ಲಿ ನೀಲಿ ಕ್ರಾಂತಿಯ ಪಿತಾಮಹ ಯಾರು? ಸರಿಯಾದ ಉತ್ತರ ಹೀರಾಲಾಲ್ ಚೌಧರಿ. ಸೊ ಹೀರಾಲಾಲ್ ಚೌಧರಿ ಇದಾರಲ್ಲ, ಇವರು ಬಂಗಾಳದ ಫಿಶ್ ಸೈಂಟಿಸ್ಟ್.
ಮೀನು ವಿಜ್ಞಾನಿ ಆಗಿರ್ತಾರೆ. ಇವರು ಭಾರತದಲ್ಲಿ ನೀಲಿ ಕ್ರಾಂತಿಯನ್ನು ಜಾರಿಗೆ ತರ್ತಾರೆ. ನೀಲಿ ಕ್ರಾಂತಿಯ ಪಿತಾಮಹ ಅನ್ಸ್ಕೊಂಡಿದ್ದಾರೆ. ಭಾರತದಲ್ಲಿ ಮೊಟ್ಟ ಮೊದಲಿಗೆ ಹಣಕಾಸಿನ ಅಪಮೌಲ್ಯೀಕರಣ ಆದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಸೆಪ್ಟೆಂಬರ್ ಹತ್ತೊಂಬತ್ತರಂದು ಭಾರತದಲ್ಲಿ ಮೊಟ್ಟ ಮೊದಲಿಗೆ ಹಣಕಾಸಿನ ಅಪಮೌಲ್ಯೀಕರಣ ಆಗುತ್ತೆ. ಆನಂತರ ಭಾರತದಲ್ಲಿ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸಲ್ಲಿ, ನೈನ್ಟೀನ್ ನೈಂಟಿ ಒನ್ನಲ್ಲಿ ಕೂಡ ಹಣಕಾಸಿನ ಅಪಮೌಲ್ಯೀಕರಣ ಆಗಿತ್ತು. ಕೈಗಾರಿಕಾ ನೀತಿ ಸಾವಿರದ ಒಂಬೈನೂರ ಐವತ್ತಾರರ ಪ್ರಕಾರ ಕೈಗಾರಿಕೆಗಳನ್ನು ಎಷ್ಟು ಶ್ರೇಣಿಗಳಾಗಿ ವಿಂಗಡಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಮೂರು ಶ್ರೇಣಿಗಳನ್ನಾಗಿ ವಿಂಗಡಿಸಲಾಗಿದೆ. ಸೊ ಆ ಮೂರು ಶ್ರೇಣಿಗಳು ಯಾವುದು ಅಂತ ನೋಡ್ತಾ ಹೋದರೆ, ಕೈಗಾರಿಕಾ ನೀತಿಯ ಪ್ರಕಾರ ವಿಂಗಡಿಸಲಾದ ಮೂರು ಶ್ರೇಣಿಗಳು ಯಾವುದು ಕೇಳಿದ್ರೆ, ಪಬ್ಲಿಕ್ ಸೆಕ್ಟರ್ ಸಾರ್ವಜನಿಕ ಶ್ರೇಣಿ, ಪ್ರೈವೇಟ್ ಸೆಕ್ಟರ್ ಖಾಸಗಿ ಶ್ರೇಣಿ ಮತ್ತು joint sector. Public sector industries ಅಂದರೆ ಸರ್ಕಾರಿ ಕೈಗಾರಿಕೆಗಳು, ಪ್ರೈವೇಟ್ ಸೆಕ್ಟರ್ ಅಂದರೆ ಖಾಸಗಿ ಕೈ ಕೈಗಾರಿಕೆಗಳು ಮತ್ತು ಜಾಯಿಂಟ್ ಸೆಕ್ಟರ್ ಅಂದರೆ ಸರ್ಕಾರಿ ಮತ್ತು ಖಾಸಗಿ ಸಹಭಾಗಿತ್ವದ ಕೈಗಾರಿಕೆಗಳು. ಈ ರೀತಿ ಮೂರು ಶ್ರೇಣಿಗಳನ್ನಾಗಿ ವಿಂಗಡಿಸಲಾಗಿದೆ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿದೆ, ರಾಜ್ಯ ಸರ್ಕಾರಗಳಿಗೆ ಬರುವ ಅಧಿಕ ಆದಾಯದ ಮೂಲ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ: general service tax, land revenue, share of union excise duty, registration fees. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.